ಏ ಯಾವ? ದೂರ ಹೋಗತ್ತೆ, ಸ್ವಲ್ಪ ಇನ್ನೂ ಬಗಲ ಹಚ್ಚಿದ್ರಂಗೆ ಕಿವಿಯಾಗ ಬರ್ತಾವ. ಮತ್ತೆ ಬಂದಿಲ್ಲ.
ನಮ್ಮ ದೇಶದ ಪ್ರಧಾನಿಗೆ, ನಮ್ಮ ದೇಶದ ಪ್ರಧಾನಿಗೆ, ವಿರೋಧ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಎಲ್ಲ ರಾಜಕೀಯ ಪಕ್ಷದವರಿಗೆ ಒಂದೇ ಒಂದೇ ಒಂದೇ.
ಮತ್ತು ನಮ್ಮ ಇಪ್ಪತ್ತಾರು ಮಂದಿನ ಹಿಂದೂಗಳನ್ನ ಜಾತಿ ಕೇಳಿ ಹೊಡೆದಿದ್ದಕ್ಕೆ ತಕ್ಕ ಉತ್ತರ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕೇವಲ ಪಾಕಿಸ್ತಾನ ಜನರಿಗೆ ತೊಂದರೆ ಕೊಡದೆ ಉಗ್ರರನ್ನು ಸೆದೆ ಬಡಿದಿದ್ದಕ್ಕಾಗಿ ನಾವು ನಮ್ಮ ಭಾರತೀಯರು ಇಂಥ ಮೋದಿ ಪ್ರಧಾನಿ ಸಿಗುವುದು ಬಹಳ ಕಷ್ಟ. ಇಂಥ ಮೋದಿಯವರಿದ್ರೆ ನಮ್ಮ ದೇಶ ಸುರಕ್ಷಿತ. ನಮ್ಮ ಪ್ರಜಾಪ್ರಭುತ್ವ ದೇಶ ಇದೆ. ನಮ್ಮ ಪ್ರಭಾ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ಜಾತಿಯವರು, ನಮ್ಮ ಅಲ್ಪಸಂಖ್ಯಾತ ಮುಸ್ಲಿಮ್ಸರು, ಜೈನರು, ಕ್ರೈಸ್ತರು, ಎಲ್ಲ ಜಾತಿಯವರು ನಾವು ಒಂದಾಗಿದ್ದೇವೆ. ಆದರೆ ನಮ್ಮ ದೇಶವನ್ನು ತೊಡೆದ ತಡವಿದರೆ ಇನ್ನು ಮೇಲೆ ಪಾಕಿಸ್ತಾನಕ್ಕೆ ಉಳಿಗಾಲವಿಲ್ಲ. ನಾವು ಸುಮ್ಮನೆ ಶಾಂತಿ ಪ್ರಿಯರು. ಕೇವಲ ನಮ್ಮ ದೇಶದಲ್ಲಿ ಯಾವುದೇ ಪಕ್ಷದವರು ಗುದ್ದಾಡ್ಬೋದು, ಆದರೆ ಸಮಯಕ್ಕೆ ಬಂದಾಗ ನಾವೆಲ್ಲರೂ ಒಂದಾಗ್ತೀವಿ ಅನ್ನೋದು ಇದು ಒಂದು ನಿರ್ದಕ್ಷಿಣೆ.